ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಸಿರ್ಸಿಯ ಸಿಪಿ ಬಜಾರ್ನಲ್ಲಿರುವ ಶ್ರೀ ಲಕ್ಷ್ಮೀ ಕಂಚಿ ಸೊಸೈಟಿಯ ಶಾಪ್ಗೆ ಬಂದಿದ್ದೀನಿ. ಈ ಶಾಪ್ ಇರೋದು ಸಿರ್ಸಿಯ ಸಿಪಿ ಬಜಾರ್ನ ಕರ್ನಾಟಕ ಬ್ಯಾಂಕ್ ಅಪೋಸಿಟ್ ಸೈಡಲ್ಲಿ ಆಗುತ್ತೆ. ಶ್ರೀ ಲಕ್ಷ್ಮೀ ಕಂಚಿ ಸೊಸೈಟಿ ಅಂತ ಈ ಅಂಗಡಿ ಹೆಸರು. ಇಲ್ಲಿ ನಿಮಗೆ ಹಳೇದಾದ ಅಥವಾ ಹರಿದಿರೋ ರೇಷ್ಮೆ ಸೀರೆ ಇದ್ರೆ, ಜರಿ ಸೀರೆ, ಹಾಗೆ ರೇಷ್ಮೆ ಪಂಚೆಗಳು ಮತ್ತೆ ರೇಷ್ಮೆ ಜರಿ ಬಟ್ಟೆಗಳನ್ನ ಒಳ್ಳೆ ಬೆಲೆಗೆ ತಗೋತಾರೆ ಇಲ್ಲಿ. ನಾನು ಕೂಡ ಒಂದಷ್ಟು ಹಳೆಯ ರೇಷ್ಮೆ ಜರಿ ಸೀರೆಗಳನ್ನ ಕೊಡ್ತಾ ಇದ್ದೀನಿ. ಜರಿಯ ಪ್ಯೂರಿಟಿಯನ್ನ ಚೆಕ್ ಮಾಡಿಬಿಟ್ಟು ಒಳ್ಳೆ ಪ್ರೈಸನ್ನು ಕೊಡ್ತಾರೆ ನೋಡಿ.
ನಾಲ್ಕು ಸ್ಯಾರಿಯಲ್ಲಿ ಮೂರು ಸ್ಯಾರಿ ಪ್ಯೂರ್ ಜರಿ ಇದೆ ಮೇಡಮ್. ಒಂದು ಸ್ಯಾರಿ ಕಾಪರ್ ಜರಿ, ಇದು ಯೂಸ್ ಆಗೋದಿಲ್ಲ.
ಅದು ಹೇಗೆ ಗೊತ್ತಾಗುತ್ತೆ?
ಇದನ್ನು ಟೆಸ್ಟ್ ಮಾಡ್ತೀವಿ ಮೇಡಮ್ ಈ ಮ್ಯಾಗ್ನೆಟಲ್ಲಿ. ನೋಡಿ, ಇಲ್ಲಿ ಕಲರ್ ವೈಟ್ ಇದೆ. ವೈಟ್ ಬಂದರೆ ಪ್ಯೂರು, ರೆಡ್ ಬಂದರೆ ಕಾಪರ್ ಜರಿ. ಹಾಂ, ಈ ಸ್ಯಾರಿ ಯೂಸ್ ಆಗಲ್ಲ. ಇದು ಮೂರು ಸೀರೆಯಿಂದ ನಿಮಗೆ ಒಂದು 10,000 ರೂಪಾಯಿ ಸಿಗ್ತದೆ.
ಹೌದಾ?
ಹಾಂ.
Okay, thank you. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಹರಿದ ಅಥವಾ ಹಳೆಯ ರೇಷ್ಮೆ ಜರಿ ಸೀರೆಗಳು, ರೇಷ್ಮೆ ಪಂಚೆಗಳು, ರೇಷ್ಮೆ ಜರಿ ಬಟ್ಟೆ ಯಾವುದಾದ್ರೂ ಇದ್ರೂ ಕೂಡ ಇಲ್ಲಿ ತಗೊಬಂದು ಕೊಡ್ಬೋದು. ಒಳ್ಳೆ ಬೆಲೆಗೆ ಇಲ್ಲಿ ಖರೀದಿ ಮಾಡ್ತಾರೆ. ಶ್ರೀಲಕ್ಷ್ಮೀ ಕಂಚಿ ಸೊಸೈಟಿಯವರು ಇನ್ನು ಒಂದು ತಿಂಗಳ ಕಾಲ ಕರ್ನಾಟಕ ಬ್ಯಾಂಕ್ ಅಪೋಸಿಟ್ ಸೈಡ್ ಸಿಪಿ ಬಜಾರ್ನಲ್ಲಿ ಅವರ ಶಾಪ್ ಇರುತ್ತೆ. ನೀವು ಕೂಡ ವಿಸಿಟ್ ಮಾಡಿ, ರೇಷ್ಮೆ ಬಟ್ಟೆಗಳನ್ನು ಸೇಲ್ ಮಾಡಿ, ಒಳ್ಳೆ ಹಣ ಗಳಿಸಿ. Thank you, thank you for watching. Bye bye.